ಅಪ್ಪನೇ ಮಗಳ ಮೊದಲ ಹೀರೋ. ಹೆಣ್ಣು ಮಗಳು ತಾಯಿಗಿಂತ ಹೆಚ್ಚು ಪ್ರೀತಿಸುವುದು ತಂದೆಯನ್ನ. ಕನಸಿಗೆ ಏಣಿಯಾಗಿ ಪ್ರತಿ ಹೆಜ್ಜೆಯಲ್ಲೂ ಅಪ್ಪನೇ ಮಗಳ ಮೆಟ್ಟಿಲಾಗಿ ಇರ್ತಾನೆ. ತಾಯಿ ಒಂಬತ್ತು ತಿಂಗಳು ಹೊತ್ತು ಸಾಕಿದ್ರು ಅಪ್ಪ ಆ ಮಗು ಮದುವೆಯಾಗೋ ವಯಸ್ಸಿಗೆ ಬರೋ ತನಕ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಸಾಕ್ತಾನೆ. ತನಗೆ ತಿನ್ನೋಕೆ ಏನೂ ಇಲ್ದಿದ್ರೂ ಆ ಮಗಳಿಗಾಗಿ ಎಲ್ಲವನ್ನ ಕೊಡಿಸ್ತಾನೆ ಆ ಅಪ್ಪ. ಮಗಳು ಕೇಳಿದ್ದನ್ನೆಲ್ಲ ಕೊಡಿಸುವ ಅಪ್ಪ ಮಗಳ ಪ್ರೀತಿ ವಿಷಯದಲ್ಲಿ, ಜಾತಿ ವಿಷಯದಲ್ಲಿ ಯಾಕೆ ಕಟುಕನಾಗಿ ಬಿಡ್ತಾನೆ ಅನ್ನೋದೇ ಗೊತ್ತಾಗಲ್ಲ. ನಿಜಕ್ಕೂ ಹುಬ್ಬಳ್ಳಿಯಲ್ಲಿ ನಡೆದ ಮರ್ಯಾದ ಹತ್ಯೆ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ತರಿಸುತ್ತೆ. ನಿನ್ನಂಥ ನೀಚ ಅಪ್ಪ ನನಗೆ ಬೇಡವೇ ಬೇಡ ಅಂತ ಪ್ರತಿಯೊಬ್ಬ ಹೆಣ್ಣು ಮಗಳು ದೇವರಲ್ಲಿ ಬೇಡಿಕೊಳ್ಳುವಂತೆ ಮಾಡಿದೆ ಈ ಘಟನೆ. ಹುಬ್ಬಳ್ಳಿಯಲ್ಲಿ ಅಪ್ಪನೇ ಮಗಳ ಜೀವ ಕಿತ್ತುಕೊಂಡಿದ್ದು ಯಾಕೆ? ಮಗಳು ಗರ್ಭಿಣಿ ಅನ್ನೋದನ್ನೇ ನೋಡದೆ ತಂದೆ ಕಟುಕ ಆಗಿದ್ದು ಯಾಕೆ? ಕರುಳ ಬಳ್ಳಿಯ ಕರುಣಾಜನಕ ಕಥೆಯನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಅಪ್ಪನೇ ಮಗಳ ಮೊದಲ ಹೀರೋ ಅನ್ನೋ ಮಾತಿದೆ. ಆದರೆ ಹುಬ್ಬಳ್ಳಿ ತಾಲೂಕಿನ ಇನಾಮ್ ವೀರಾಪುರ ಗ್ರಾಮದಲ್ಲಿ ನಡೆದ ಘಟನೆ ಇದನ್ನ ಸುಳ್ಳು ಮಾಡಿದೆ. ಹೆತ್ತ ಮಗಳ ಸಂಭ್ರಮವನ್ನ ಕಂಡು ಅವಳ ಹೊಟ್ಟೆಯಲ್ಲಿ ಬೆಳೀತಿದ್ದ ಮಗುವನ್ನ ಎತ್ತಿ ಆಡಿಸಬೇಕಾಗಿದ್ದ ತಂದೆಯೇ ಅವಳ ಉಸಿರು ನಿಲ್ಲಿಸುವ ಮೂಲಕ ಇಡೀ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ. ನಾವು ಭಾರತೀಯರು, ನಾವು ಚಂದ್ರಯಾನವನ್ನ ಮಾಡ್ತಾ ಇದ್ದೇವೆ, ಎ ಐ ಅದು ಇದು ಅಂತ ತಂತ್ರಜ್ಞಾನದಲ್ಲಿ ಸಾಕಷ್ಟು ಬೆಳೀತಾ ಇದ್ದೇವೆ. ಎಲ್ಲೋ ಕೂತು ಎಲ್ಲೋ ನಡೆಯುವ ಘಟನೆಯನ್ನ ನಾವು ಕೈಬೆರಳಲ್ಲಿ ಆಡಿಸ್ತಾ ಇರ್ತೀವಿ. ತಂತ್ರಜ್ಞಾನ ಎಷ್ಟೇ ಬದಲಾದರೂ ನಮ್ಮ ಮನಸ್ಥಿತಿ ಬದಲಾಗಿಲ್ಲ ನೋಡಿ. ನಾವು ಜಾತಿಯ ಸಂಕೋಲೆಯಿಂದ ಇನ್ನೂ ಹೊರಬಂದಿಲ್ಲ. ಅದೆಷ್ಟೋ ಕಾನೂನು ಬಂದರೂ ಇಂದಿಗೂ ಈ ಕ್ಷಣದ ತನಕ ಜಾತಿ ಅನ್ನೋ ಭೂತ ನಮ್ಮ ಮನುಷ್ಯತ್ವವನ್ನೇ ಇಲ್ಲದಂತೆ ಮಾಡಿದೆ. ಸ್ನೇಹಿತರೆ, ನಮ್ಮ Suddiyaanada ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಈಕೆ ಹೆಸರು ಮಾನ್ಯ. ಈ ಚೆಲುವೆ ತನ್ನ ಮನ ಮೆಚ್ಚಿದ ಹುಡುಗನಾದ ವಿವೇಕಾನಂದನನ್ನ ಕೈ ಹಿಡಿದು ಬದುಕಬೇಕೆಂದು ಕನಸನ್ನ ಕಂಡಿದ್ಲು. ಆದರೆ ಈ ವಿವೇಕಾನಂದ ಬೇರೆ ಜಾತಿಯವನು. ಆದರೆ ಹುಡುಗ ಕೆಳ ಜಾತಿಯವನು ಅನ್ನೋ ಕಾರಣಕ್ಕೆ ಈ ಪ್ರೀತಿಗೆ ಮಾನ್ಯ ಮನೆಯವರ ತೀವ್ರ ವಿರೋಧವಿತ್ತು. ಮನೆಯವರ ವಿರೋಧದ ನಡುವೆಯೂ ಹಸೆಮಣೆ ಏರಿ ಹೊಸ ಬದುಕು ಕಟ್ಟಿಕೊಳ್ಳಲು ಮಾನ್ಯ ನಿರ್ಧಾರ ಮಾಡಿ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿದ್ಲು. ಈ ನಿರ್ಧಾರ ಮಾನ್ಯಳ ತಂದೆಯ ಪ್ರಕಾಶ್ ಗೌಡ ಕೋಪಕ್ಕೆ ಕಾರಣವಾಗಿತ್ತು. ನನ್ನ ಗೌರವವನ್ನು ಹಾಳು ಮಾಡಿದ್ಲು, ಅದಕ್ಕೆ ಧಕ್ಕೆ ತಂದ್ಲು ಅನ್ನೋ ಕೋಪ ಪ್ರಕಾಶ್ ಗೌಡರಲ್ಲಿ ಹೆಚ್ಚಾಯಿತು. ನನ್ನ ಮಗಳು ಕೆಳ ಜಾತಿಯವನನ್ನ ಮದುವೆಯಾಗಿ ತನ್ನ ಗೌರವಕ್ಕೆ ಧಕ್ಕೆ ತಂದ್ಲು ಅನ್ನೋ ಕೋಪ ಈ ಪ್ರಕಾಶ್ ಗೌಡನನ್ನ ಕ್ರೂರಿಯಾಗಿ ಮಾಡಿತ್ತು. ಮದುವೆಯಾದ ದಿನವೇ ಕರುಳ ಕುಡಿಯನ್ನ ಮುಗಿಸೋಕೆ ಪ್ರಕಾಶ್ ಗೌಡ ಸ್ಕೆಚ್ ಕೂಡ ಹಾಕಿದ್ದ. ಈ ನಡುವೆ ಪೊಲೀಸ್ ಠಾಣೆಯಲ್ಲಿ ಎರಡು ಕುಟುಂಬಗಳ ನಡುವೆ ಸಂಧಾನ ಕೂಡ ನಡೆದಿತ್ತು. ಎಲ್ಲವೂ ಸುಸೂತ್ರವಾಗಿದೆ ಅಂತ ಹೇಳಿ ನಂಬಿದ ಮಾನ್ಯ ಮತ್ತು ವಿವೇಕಾನಂದ ಮದುವೆಯಾದ ಏಳು ತಿಂಗಳ ಬಳಿಕ ಡಿಸೆಂಬರ್ ಎಂಟರಂದು ತಮ್ಮ ಗ್ರಾಮಕ್ಕೆ ವಾಪಸ್ಸಾಗಿದ್ರು. ಆರು ತಿಂಗಳ ಗರ್ಭಿಣಿಯಾದ ಮಾನ್ಯ ಮುಂದೆ ಒಂದಿನ ನನ್ನ ಮಗುವಿನ ಜೊತೆ ಗಂಡನ ಜೊತೆ ತವರು ಮನೆಗೆ ಹೋಗ್ತೀನಿ ಅಂತ ಹೇಳಿ ಕನಸು ಕೂಡ ಕಾಣ್ತಾ ಇದ್ಲು. ಆದರೆ ಮಗಳು ಕೆಳ ಜಾತಿಯವನನ್ನ ಕೈ ಹಿಡಿದಿದ್ದನ್ನ ಇವರಿಗೆ ಮರೆಯೋಕೆ ಆಗಿಲ್ಲ. ಯಾರಿಗೆ? ಪ್ರಕಾಶ್ ಗೌಡಕ್ಕೆ. ಇದು ಮರ್ಯಾದೆ ಹೋಯ್ತು, ನಾನು ನನ್ನ ನನ್ನ ಜಾತಿಯವರ ಮುಂದೆ ನನ್ನ ಮರ್ಯಾದೆಯನ್ನು ತೆಗೆದ್ಲು ನನ್ನ ಮಗಳು ಅಂತ ಹೇಳಿ ತನ್ನ ಕೋಪವನ್ನು ಹೆಚ್ಚು ಮಾಡ್ಕೊಳ್ತಿದ್ದ. ಸರಿಯಾದ ಸಮಯಕ್ಕೆ ಕಾಯ್ತಾ ಇದ್ದ. ಇದೇ ಭಾನುವಾರ ಸಂಜೆ ತನ್ನ ಸಂಬಂಧಿಕರಾದ ವೀರನಗೌಡ ಮತ್ತು ಅರುಣ್ ಗೌಡ ಅವರೊಂದಿಗೆ ವಿವೇಕಾನಂದನ ಮನೆಗೆ ನುಗ್ಗಿದ ಮಾನ್ಯ ತಂದೆ ಪ್ರಕಾಶ್ ಗೌಡ ಮಗಳ ಉಸಿರು ನಿಲ್ಲಿಸುವಂತೆ ಮಾಡಿದ್ದಾನೆ. ತೀವ್ರ ರಕ್ತಸ್ರಾವದಿಂದ ಒದ್ದಾಡಿದ ಮಾನ್ಯಳನ್ನ ಆಸ್ಪತ್ರೆಗೆ ಸಾಗಿಸಲಾಗಿದ್ರೂ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ತನ್ನ ಕರುಳಿನಲ್ಲಿರುವ ಪ್ರಪಂಚವೇ ನೋಡದ ಮಗುವಿನ ಜೊತೆ ಈ ಮಾನ್ಯ ಶಿವನ ಪಾದವನ್ನ ಸೇರಿದ್ದಾಳೆ. ನಿಜಕ್ಕೂ ಈ ಸುದ್ದಿ ನಮ್ಮ ಕಣ್ಣಲ್ಲಿ ನೀರನ್ನ ತರಿಸುತ್ತೆ. ಜಾತಿಯ ಮಡಿವಂತಿಕೆಯ ಮುಂದೆ ಮಗಳ ಪ್ರೀತಿ ತಂದೆಯನ್ನ ಕ್ರೂರಿ ಮಾಡಿದೆ. ನಿಜಕ್ಕೂ ಜಾತಿಯ ಸಂಕೋಲೆಯಿಂದ ನಮ್ಮ ಸಮಾಜ ಇನ್ನೂ ಕೂಡ ಹೊರಬಂದಿಲ್ಲ. ಎಷ್ಟೇ ಕಾನೂನುಗಳು ಬಂದರೂ ಕೂಡ ಜಾತಿ ವ್ಯವಸ್ಥೆಯನ್ನ ಸರಿ ಮಾಡೋಕೆ ಕೂಡ ಯಾರಿಗಿಂದಲೂ ಆಗ್ತಾ ಇಲ್ಲ. ಇಲ್ಲಿ ಮಗಳ ಪ್ರೀತಿಗಿಂತ ತಂದೆಯ ದ್ವೇಷವೇ ಗೆದ್ದು ರಣಕೇಕೆಯನ್ನು ಹಾಕಿದೆ ಅಂತಾನೆ ಹೇಳ್ಬೋದು. ಇನಾಮ್ ವೀರಾಪುರ ಗ್ರಾಮ ಇಂದು ಮೌನವಾಗಿದೆ. ಆದರೆ ಈ ಮೌನದಲ್ಲಿ ಮಾನ್ಯಳ ಸುಟ್ಟು ಹೋದ ಕನಸುಗಳ, ಅರ್ಧಕ್ಕೆ ನಿಂತ ಬದುಕಿನ ಆಕ್ರಂದನ ಜೋರಾಗಿ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.